ಹಲೋ, ನಮಸ್ಕಾರ. Welcome to Preity's Silks. ನಿಮಗೆ ಅಂತ ಒಂದಷ್ಟು ಕ್ರೇಪ್ ಸಿಲ್ಕ್ ಸೀರೆ ತಂದಿದ್ದೀನಿ with different colour combination, different designs, different thickness, different price range. ಹಬ್ಬಕ್ಕೆ ಯಾರಾದರೂ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ ಬೇಕು, ಶಾಪಿಗೆ ಬರೋಕ್ಕಾಗಲ್ಲ ಅಂತ ಏನಾರ ಯೋಚನೆ ಮಾಡ್ತಿದ್ರೆ, ಸೊ ಈ ಸೀರೆಗಳನ್ನ ನೀವು ಆನ್ಲೈನ್ ಮೂಲಕ ಪರ್ಚೇಸ್ ಮಾಡ್ಬೋದು. ನೋಡೋಣ ಬನ್ನಿ ಯಾವ ಯಾವ ಥರ ಇದೆ ಅಂತ. ಫಸ್ಟ್ ಒನ್ ಗ್ರೀನ್ಗೆ ಯುನೀಕ್ ಆಗಿರೋ ಲೈಟ್ ಪಿಂಕ್ ಶೇಡ್ ಇದೆ. ಬೆಂಟೆಕ್ಸ್ ಬಾರ್ಡರ್ ಇದೆ ಎರಡು ಕಡೆಗೂ. ಇದರ ಥಿಕ್ನೆಸ್ ಅಪ್ರಾಕ್ಸಿಮೇಟ್ಲಿ ಒಂದು 100 110 gram thickness ಬರುತ್ತೆ. ₹9,630 ಆಗುತ್ತೆ, 9630. ಸೊ ಎರಡು ಕಡೆಗೂ ಬೆಂಟೆಕ್ಸ್ ಬಾರ್ಡರ್ಸ್ ಇದೆ. ಓಪನ್ ಮಾಡಿ ನೋಡೋಣ. ತುಂಬ ಯುನೀಕ್ ಸ್ಟೈಲಲ್ಲಿ ಬಂದಿರೋ ಅಂಥದ್ದು. ಡಾರ್ಕ್ ಗ್ರೀನ್ಗೆ ಲೈಟ್ ಪಿಂಕ್ ಕಲರ್ ಕಾಂಟ್ರಾಸ್ಟ್. ಪಲ್ಲು ತುಂಬ ಸಿಂಪಲ್ ಆಗಿದೆ, ಲೈನ್ಸ್ ಪಲ್ಲು. ಆ್ಯಂಡ್ ಇದು ಬ್ಲೌಸ್ ಕಾಂಟ್ರಾಸ್ಟಲ್ಲಿ ಈ ರೀತಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಅದೇ ಡಿಸೈನಲ್ಲಿ ಇನ್ನೊಂದು ಕಲರ್ ಕಾಂಬಿನೇಷನ್ ತಂದೀನಿ. ಪರ್ಪಲ್ಗೆ ಲೈಟ್ ಆನಿಯನ್ ಪಿಂಕ್ ಥರ. ಇದು ಅಷ್ಟೇ ಬೆಂಟೆಕ್ಸ್ ಬಾರ್ಡರ್ಸೇ ಬರುತ್ತೆ. ಸೇಮ್ ಪ್ರೈಸ್ ರೇಂಜ್ ಇದೆ. ಆ್ಯಂಡ್ ಪ್ರೈಸ್ ಇದು ಥಿಕ್ನೆಸ್ ಕೂಡ 100 to 110 gram thickness ಬರುತ್ತೆ. ತುಂಬಾ ಯುನೀಕ್ ಕಲರ್ ಕಾಂಬಿನೇಷನ್. ಸೊ ಇದು ಬ್ಲೌಸ್ ಬರುತ್ತೆ. ಪ್ರೈಸು ಇದ್ರದ್ದು ಕೂಡ ₹9,630 ಆಗುತ್ತೆ, 9630. ಇದು 120 ಗ್ರಾಮ್ ಥಿಕ್ನೆಸ್ ಬರುತ್ತೆ. ಕೈಂಡ್ ಆಫ್ ಗೋಲ್ಡ್ ಕಲರ್ ಇದೆ. ಅದಕ್ಕೆ ಮೆಜೆಂಟಾ ಕಲರ್ದು ಬಾರ್ಡರ್ ಇದೆ, ಗಟ್ಟಿ ಬಾರ್ಡರ್ ಇದೆ. ₹10,170 ಆಗುತ್ತೆ, 10,170. ಇದಕ್ಕೆ ಈ ಥರ ಕಲರ್ ಕಾಂಬಿನೇಷನ್. ಸೊ ಇದು ಅಷ್ಟೇ ಮೆಜೆಂಟಾ ವೈನ್ ಕಲರ್ದು ಪಲ್ಲು ಇದೆ, ಬ್ಲೌಸ್ ಕೂಡ ಇದೆ. ಕಾಂಟ್ರಾಸ್ಟ್ ತುಂಬ ಚೆನ್ನಾಗಿದೆ. ಸೊ ಮುಂದಿನ ಸೀರೆ 110 ಗ್ರಾಮ್ ಥಿಕ್ನೆಸ್ದು. ಈ ಥರ ಮೋಟಿವ್ಸ್ ಇದೆ, ಪೋಲ್ಕಾ ಡಾಟ್ ಥರ, ಬೆಂಟೆಕ್ಸ್ ಬಾರ್ಡರ್ ಆ್ಯಂಡ್ ಈ ರೀತಿ ಕಲರ್ ಕಾಂಟ್ರಾಸ್ಟ್ ಇದೆ. ಪ್ರೈಸ್ ಬಂದು ₹12,960, 12,960. ಇದೆಲ್ಲ ಫ್ರೆಶ್ ಸ್ಟಾಕ್ಸ್, ಇವಾಗ ಜಸ್ಟ್ ಬಂದಿದೆ ಸ್ಟಾಕ್ಗೆ. ಸೊ ಇದ್ರಿಗೆ ಕಲರ್ಸ್ ಬೇಕು ಅಂದರೆ ಶಾಪ್ ವಿಸಿಟ್ ಮಾಡಿ. ಸೊ ಬೆಂಟೆಕ್ಸ್ ಬಾರ್ಡರ್ಸ್, ಕಂಪ್ಲೀಟ್ ಸಾರಿ ಈ ಥರ ಮೋಟಿವ್ಸ್ ಇದೆ ಆ್ಯಂಡ್ ರಿಚ್ ಪಲ್ಲು ಕೂಡ ಬರುತ್ತೆ. ಆ್ಯಂಡ್ ಇದು ಬ್ಲೌಸ್. ಸೊ ಮುಂದಿನ ಸೀರೆ bottle green and pink colour checked pattern, 120 gram thickness, ₹10,030 ಆಗುತ್ತೆ, 10,030. Single line checks ಇದೆ ಕಂಪ್ಲೀಟ್ ಆಗಿ. ಆ್ಯಂಡ್ ಚೆಕ್ಸ್ ಪ್ಯಾಟರ್ನಲ್ಲಿ ಫುಲ್ ಸ್ಯಾರಿ ಇದೆ. ಬಾರ್ಡರ್ಸ್ ಪಿಂಕಲ್ಲಿ ಬರುತ್ತೆ. ಈ ಥರ ಪಲ್ಲು ಬರುತ್ತೆ. ಈ ರೀತಿ ಸ್ವಲ್ಪ ವಿವಿ ಡೈಯಿಂಗಲ್ಲಿ ಹೆಚ್ಚು ಕಮ್ಮಿ ಇದ್ದೇ ಇರುತ್ತೆ. ಅದು ಯಾವುದು ಡ್ಯಾಮೇಜ್ ಇರಲ್ಲ, ಯಾಕಂದರೆ ಹ್ಯಾಂಡ್ ಡೈಯಿಂಗ್ಸ್ ಇದೆಯಲ್ಲ. ಆ್ಯಂಡ್ ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಮತ್ತೊಂದು ಲವ್ಲಿ ಕಲರ್ ತಂದಿದ್ದೀನಿ. ತುಂಬ ಹ್ಯೂಜ್ ಡಿಮ್ಯಾಂಡಲ್ಲಿರೋ ಕಲರ್. ₹9,470, 9470. 120 gram thickness ಬರುತ್ತೆ. ರೆಡ್ಡಿಗೆ beige colour, golden beige colour contrast ಬರೋ ಅಂಥದ್ದು. ಸೊ ಈ ರೀತಿ ಚಕ್ರ ಬಾರ್ಡರ್ಸ್ ಇದೆ ಎರಡು ಕಡೆಗೂ. ಸೊ ಈ ರೀತಿ ರಿಚ್ ಆಗಿ ಪಲ್ಲು ಇದೆ ಆ್ಯಂಡ್ ಕಾಂಟ್ರಾಸ್ಟ್ ಬ್ಲೌಸ್. ಈ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. So next one again 110 gram thickness, traditional colour, ₹9,630, 9630 ಆಗುತ್ತೆ. Mustard and green colour contrast ಅಲ್ಲಿ ಬರೋ ಅಂಥದ್ದು. ಸೊ ಈ ರೀತಿ ಕಲರ್ ಕಾಂಬಿನೇಷನ್ ಇದೆ. ತುಂಬ ಟ್ರೆಡಿಷನಲ್ ಆಗಿ ಕಾಣಿಸುತ್ತೆ. ಇದು ಸೆರಗು, ಇದು ಬ್ಲೌಸ್. ಸೊ ಮತ್ತೊಂದು ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ರಾಯಲ್ ಬ್ಲೂಗೆ light green, parrot green colour, ₹8,110. ಇದು 100 ಗ್ರಾಮ್ ಥಿಕ್ನೆಸ್ ಬರುತ್ತೆ, 8110. Colour combination ತುಂಬ ಚೆನ್ನಾಗಿದೆ.
ನನ್ನ ಹತ್ರ ಈ ಥರ ಸೀರೆ, ಈ ಕಲರ್ ಕಾಂಬಿನೇಷನ್ ಒಂದು ಇದೆ. ಸೊ ಯಾವ ಥರ ಟೈಮ್ ಸಿಕ್ಕಿದಾಗ ಉಟ್ಕೊಂಡು ಬರ್ತೀನಿ, ವಿಡಿಯೋ ಮಾಡ್ತೀನಿ, ನಿಮ್ಗೆ ಹೇಗೆ ಕಾಣಿಸುತ್ತೆ ಗೊತ್ತಾಗುತ್ತೆ. ಸೊ ಇದು ಬ್ಲೌಸು ಈ ಥರ ಇರುತ್ತೆ, but colour beautiful. Next one olive ಗ್ರೀನ್ಗೆ blue colour contrast ಬರೋಂಥದ್ದು. 120 gram thickness, ₹10,620 ಆಗುತ್ತೆ. 10,620. Olive green and blue colour ಕಾಂಟ್ರಾಸ್ಟಲ್ಲಿ ಬರೋ ಅಂಥದ್ದು. ಸೊ ಈ ರೀತಿ ಬರುತ್ತೆ ಕಲರ್ ಕಾಂಬಿನೇಷನ್ನು. ಇದು ಪಲ್ಲು, ಇದು ಬ್ಲೌಸ್. ಈಗ ಹಬ್ಬದ ಸೀಸನ್ ಅಲ್ವಾ, ತುಂಬ ಜನ ದೇವ್ರಿಗೆ ಉಡಿಸ್ತಾರೆ ಅನ್ನೋದಕ್ಕೋಸ್ಕರ ಮೈ ಮೇಲೆ ಹಾಕ್ತಾ ಇಲ್ಲ. Next one black and orange colour contrast ಅಲ್ಲಿ ₹10,150, 10,150 ಬರುತ್ತೆ. ಬ್ಲ್ಯಾಕ್ ಆ್ಯಂಡ್ ಆರೆಂಜ್ ಗಟ್ಟಿ ಬಾರ್ಡರ್ ಬರುತ್ತೆ ಇದರಲ್ಲಿ. ಸೊ ಈ ರೀತಿ ರಿಚ್ ಆಗಿ ಪಲ್ಲು ಬರುತ್ತೆ ಬ್ಲ್ಯಾಕ್ ಅಲ್ಲಿ. ಸೊ ಬ್ಲ್ಯಾಕ್ ಲವರ್ಸ್ ಇದ್ದೇ ಇರ್ತಾರೆ. ನಿಮ್ಗೇನ ಇಷ್ಟ ಆಯಿತು ಅಂದರೆ ಇಮಿಡಿಯೇಟ್ ಆಗಿ ಆರ್ಡರ್ ಪ್ಲೇಸ್ ಮಾಡಿ. ಇದು ಬ್ಲೌಸ್. ಸೊ ಈ ವಿಡಿಯೋದ ಕೊನೆಯ ಸೀರೆ ನನ್ನ ಫೇವ್ರೆಟ್ ಕಲರ್. ಇದಂತೂ ಪದೇ ಪದೇ ರೀಸ್ಟಾಕ್ ಮಾಡಿಸ್ತಾ ಇದ್ದೀವಿ, ಯಾಕಂದ್ರೆ ಅಷ್ಟು ಬೇಗ ಸೋಲ್ಡ್ ಔಟ್ ಆಗುತ್ತೆ. ಬ್ಲೂಗೆ ಬ್ರೌನ್ ಕಲರ್ ಕಾಂಟ್ರಾಸ್ಟ್, ಇದು ತುಂಬ ಯುನೀಕ್ ಆಗಿದೆ. ಆ್ಯಂಡ್ ಗೋಧಿ ಬಾರ್ಡರ್ ಕೂಡ ಇದೆ. ₹9,320, 9320. Lovely colour combination. Particular ಆಗಿ ಇದ್ದೇ ಬೇಕು ಅನ್ನೋ ಥರ ಇದ್ರೆ ದಯವಿಟ್ಟು ಇಮಿಡಿಯೇಟ್ ಆಗಿ ವಾಟ್ಸ್ಆಪ್ ಬುಕಿಂಗ್ ಮಾಡ್ಕೊಳ್ಳಿ, ಯಾಕಂದ್ರೆ ಇದೆಲ್ಲ ಬೇಗ ಸೋಲ್ಡ್ ಔಟ್ ಆಗುತ್ತೆ. ಸೊ ಇದು ಬ್ಲೌಸ್, 120 ಗ್ರಾಮ್ ಥಿಕ್ನೆಸ್ ಬರುತ್ತೆ. ಸೊ ಇದರದ್ದು ಪ್ರೈಸ್ ₹9,320, 9320. ಪ್ರತಿಯೊಂದು ಸೀರೆನೂ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಅಲ್ಲಿ ಜೊತೆಗೆ ಬರುತ್ತೆ ನಿಮಗೆ. ಸೊ ನಿಮ್ಗೆ ಯಾವ್ದಾದ್ರು ಸೀರೆ ಇಷ್ಟ ಆಯಿತು ಅಂದ್ರೆ ವಾಟ್ಸ್ಆಪ್ ಮೂಲಕ ಬುಕಿಂಗ್ ಮಾಡಿ. ಈ ಥರ ಹೆಚ್ಚಿನ ಸೀರೆ ಪರ್ಚೇಸ್ ಮಾಡಬೇಕು, ನೋಡಬೇಕು, ಟಚ್ ಅಂಡ್ ಫೀಲ್ ಮಾಡಬೇಕು ಅಂದ್ರೆ ಶಾಪ್ ವಿಸಿಟ್ ಮಾಡಿ. Thank you.